ಇವತ್ತು ಬಸ್ಸಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಒಂದು ನನ್ನ ಮನಸ್ಸಿಗೆ ನೋವಿರತಕ್ಕಂಥದ್ದು, ಇಲ್ಲಿ ರಾಜಕೀಯವಾಗಿ ಬಹಳ ಸಣ್ಣತನದ ಮಾತುಗಳು ಆಡ್ತಕ್ಕಂಥದ್ದೇನು ಗಮನಿಸಿದ್ದೇನೆ. ಮಾಧ್ಯಮಗಳ ಮುಂದೆ ಹಲವಾರು ರೀತಿಯ ಜನಗಳಲ್ಲಿ ಕೆಟ್ಟ ಭಾವನೆಯನ್ನು ಮೂಡಿಸಬೇಕು ಅಂತಕ್ಕಂಥ ಒಂದು ವಾತಾವರಣ ಇಲ್ಲಿ ನಡೀತಾ ಇರತಕ್ಕಂಥದ್ದು. ನಾನು ಅದನ್ನು ದೊಡ್ಡ ಮಟ್ಟದಲ್ಲಿ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಯಾವೊಂದು ಸುವರ್ಣ ಮಹೋತ್ಸವದಲ್ಲಿ ಕಾರ್ಯಕ್ರಮಕ್ಕೆ ಬಂದಂಥ ಸಂದರ್ಭ, ಆಗ ಕೆಲವು ವಿಷಯಗಳನ್ನು ನನ್ನ ಗಮನಕ್ಕೆ ಅಂತಂದರು. ಅದರ ಹಿನ್ನೆಲೆಯಲ್ಲಿ ಈ ಒಂದು ಶಾಲೆಯನ್ನು ಅತ್ಯಂತ ಉತ್ತಮ ಅಂತ ರೀತಿಯಲ್ಲಿ ಒಂದು ಮಾಡಲಾಗಿ ಮಾಡಬೇಕು ಅಂತಕ್ಕಂಥದ್ದು ನನ್ನ ಮನಸ್ಸಿಗೆ ಬಂದಂಥದ್ದನ್ನು ಹೇಳಿದೆ. ಆದರೆ ಕಳೆದ 13 ತಿಂಗಳಿಂದ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸಂಬಳ ಕೊಟ್ಟಿಲ್ಲ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂತು. ನಾನು ಈ ವಿಷಯ ನನ್ನ ಗಮನಕ್ಕೆ ಬಂದ ಮೇಲೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಯೋಚನೆ ಮಾಡ್ತಾ ಇದ್ದೇನೆ. ಒಂದು CSR ಫಂಡ್ನಲ್ಲಿ ಸಹ ಸಂಬಳ ಕೊಡ್ಲಿಕ್ಕೆ ಬರಲ್ಲ, ಕಟ್ಟಡಗಳನ್ನು ಏನು ಬೇಕೋ ಮಾಡಿಸ್ಬೋದು. ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತೀನಿ, ಕೆಲವರು ಆ ಸಣ್ಣತನದ ಮಾತುಗಳನ್ನು ನಿಮ್ಮ ಮುಂದೆ ಏನು ಹೇಳಿ ಪತ್ರಿಕೆಯಲ್ಲಿ ಬರೆಸ್ತಾರೆ. ನಾನು ಎಂದೂ ಸಹ ಯಾವುದಾದ್ರೂ ಒಂದು ವಿಷಯವನ್ನು ಹೇಳಿದಾಗ ಅದನ್ನು ಎಂದೂ ಮರೆಯವನಲ್ಲ ನಾನು. ಕಳೆದ 15 ದಿವಸಗಳ ಹಿಂದೆ, ಏಕೆಂದರೆ ನಾನು ಇಲ್ಲಿ ಸುವರ್ಣ ಮಹೋತ್ಸವಕ್ಕೆ ಬಂದ ನಂತರ ನನ್ನ ಆರೋಗ್ಯದ ಒಂದು ಸಮಸ್ಯೆಗಳಿಂದ ಮಂಡ್ಯಗೆ ಬರಲಿಕ್ಕೆ ಆಗಲಿಲ್ಲ 5-6 ತಿಂಗಳು. ನಾನು ಬರದೇ ಇದ್ದರೂ ಸಹ ಮಂಡ್ಯದಲ್ಲಿ ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಜನತೆ, ನೀನು ಬರದೇ ಇದ್ರೂ ಪರವಾಗಿಲ್ಲಪ್ಪ, ಮೊದಲು ನಿನ್ನ ಆರೋಗ್ಯ ಸರಿಯಾಗಬೇಕು ಅಂತಕ್ಕಂಥ ಒಂದು ರೀತಿ ನನ್ನ ಬಗ್ಗೆ ಕನಿಕರ ತೋರಿಸಿದಂಥದ್ದೇನಿದೆ, ಅನುಕಂಪವನ್ನು, ಅದು ನಾನು ಮರೀಲಿಕ್ಕಾಗೋದಿಲ್ಲ.